ಮೇವಿನ ಜೋಳದ ಚಿಗುರು ತಿಂದು 7 ಎಮ್ಮೆಗಳ ಸಾವು. chikkamagaluru ಜಿಲ್ಲೆಯ ಕುರಿಚಿಕ್ಕನಹಳ್ಳಿಯಲ್ಲಿ ಘಟನೆ. 10ಕ್ಕೂ ಹೆಚ್ಚು ಜಾನುವಾರುಗಳು ಗಂಭೀರ. ಸ್ಥಳಕ್ಕೆ ಶಾಸಕ ಎಚ್.ಡಿ ತಮ್ಮಯ್ಯ ಭೇಟಿ, ರೈತರಿಗೆ ಸಾಂತ್ವನ. ಪಶು ವೈದ್ಯರನ್ನ ಕರ್ಕೊಂಡು ಸ್ಥಳಕ್ಕೆ ದೌಡಾಯಿಸಿದ ಶಾಸಕ. ಅಸ್ವಸ್ಥಗೊಂಡಿರುವ ಜಾನುವಾರುಗಳಿಗೆ ತುರ್ತು ಚಿಕಿತ್ಸೆ. ಈ ಮನಕಲಕುವ ಘಟನೆ ನಡೆದಿರೋದು chikkamagaluru ಜಿಲ್ಲೆಯ ಕುರಿಚಿಕ್ಕನಹಳ್ಳಿಯಲ್ಲಿ. ಈ ಊರಲ್ಲಿ ಮೇವಿನ ಜೋಳದ ಚಿಗುರು ತಿಂದು 7 ಎಮ್ಮೆಗಳು ಸಾವನ್ನಪ್ಪಿವೆ. ಸುಮಾರು 10ಕ್ಕೂ ಹೆಚ್ಚು ಜಾನುವಾರುಗಳು ಗಂಭೀರವಾಗಿವೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಎಮ್ಮೆಗಳು ನಿತ್ರಾಣಗೊಂಡಿವೆ ಅಂತ. ಎದ್ದು ನಿಲ್ಲೋಕು ಆಗದೆ ಕೆಲವೊಂದು ಎಮ್ಮೆಗಳು ಅಸ್ವಸ್ಥಗೊಂಡಿವೆ. ಮೊದಲೇ ಬೇಸಿಗೆ ಕಾಲ, ಎಲ್ಲೂ ಮೇವು ಸಿಗ್ತಾ ಇಲ್ಲ ಜಾನುವಾರುಗಳಿಗೆ. ಇಂಥದ್ರಲ್ಲಿ ಮೇವಿನ ಜೋಳದ ಚಿಗುರು ತಿಂದು 7 ಎಮ್ಮೆಗಳು ಸಾವನ್ನಪ್ಪಿರೋದ್ರಿಂದ ಎಮ್ಮೆ ಮಾಲೀಕರು ದಿಕ್ಕೇ ತೋಚದಂತಾಗಿದ್ದಾರೆ. ಈ ವಿಷಯ ತಿಳಿದ ತಕ್ಷಣ ಶಾಸಕ ಎಚ್.ಡಿ ತಮ್ಮಯ್ಯ ಅವರು ಪಶು ವೈದ್ಯರನ್ನ ಕರ್ಕೊಂಡು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಈ ವೇಳೆ ರೈತರಿಗೆ ಸಾಂತ್ವನ ಕೂಡ ನೀಡಿದ್ದಾರೆ. ಪಶು ವೈದ್ಯರು ತಕ್ಷಣ ಎಮ್ಮೆಗಳಿಗೆ, ಅಂದ್ರೆ ಯಾವೆಲ್ಲ ಎಮ್ಮೆಗಳು ನಿತ್ರಾಣಗೊಂಡಿದ್ವೋ ಅದಕ್ಕೆ ಮೊದಲು ತುರ್ತು ಚಿಕಿತ್ಸೆಯನ್ನ ನೀಡಿದ್ದಾರೆ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಇದೆ. ಅದೇನಂದ್ರೆ, ಯಾರಾದ್ರೂ ಕ್ರಿಮಿನಾಶಕ ಏನಾದ್ರೂ ಸಿಂಪಡಿಸಿದ್ರ, ಆಮೇಲೆ ಎಮ್ಮೆಗಳು ಹೋಗಿ ಮೇಯ್ದಿದಾವ ಅಥವಾ ಎಕ್ಸಾಕ್ಟ್ಲಿ ಏನಾಯ್ತು ಅಂತ ತನಿಖೆಯಿಂದ ಗೊತ್ತಾಗ್ಬೇಕಷ್ಟೆ.
ಏ, ನೀವು ಯಾರು ನಿಂತ್ಕೊಂಡು ನೋಡಿದ್ರೆ ಆಗಲ್ಲ. ಏ ನಮ್ಮ ಖಾಲಿ ನಮ್ಮ ಗಾಡೀಲಿ ಖಾಲಿ ಬಾಟ್ಲಿಗಳು ನಾಲ್ಕು ತಂದ್ಕೊಡು, ಅರ್ಧ ಅರ್ಧ ಲೀಟ್ರು ಖಾಲಿ ಬಾಟ್ಲಿ ತಂದ್ಕೊಡು ಬಸವರಾಜಿಗೆ. ಅರ್ಧ ಅರ್ಧ ಲೀಟ್ರ್ ನಾಲ್ಕು ಖಾಲಿ ಬಾಟ್ಲಿ ತಂದ್ಕೊಡು. ಹೌದಾ? ಎಲ್ಲ ತೋಲ ಅಷ್ಟೇ ಹತ್ರ ಇತ್ತ?
ಅಲ್ಲಿಂದ ಮುಕ್ಕಾಲು ವಾಸಿ ತಿಂದ ನೋಡ್ರಿ ಇಲ್ಲಿ ಬಿಡ್ದಂಗೆ. ಆ ಕಳಿ ಕಸದ ಗೊತ್ತಾಗ ಹೊಡ್ಕೊಂಡ್ರಿ.
ಸರಿ, ಯಾಕೆ ಅವನಿಗೆ ಗೊತ್ತಾಗ್ಲಿಲ್ವಾ ಬಿಟ್ಟನಿಗೆ ಅವ್ರಿಗೆ? ಸರ್ತಿ ಸರ್ತಿ ಮೇಲೆ ಬಿಡೋದು ಎಲ್ಲರ ಮನೆ ಇದಾವೆ ಇದ್ರೊಳಗಡೆ, ಎಲ್ಲರ ಮನೆ ಇದಾವೆ ಇದ್ರೊಳಗೆ. ನಾನು ಹೇಳೋದು ಸಿಂಪ್ಟಮ್ ಇರೋ ಜಾಸ್ತಿ ಟ್ರೀಟ್ಮೆಂಟ್ ಮಾಡ್ರಿ, ಈ ಸೀರಿಯಸ್ ಆಗಿರೋವನ್ನ ನೀವು ಟ್ರೈ ಮಾಡಿ
ಯಾವ್ದು ಸಿವಿಯರ್ ಇದೆ ಅಂತವನ್ನ ಫಸ್ಟ್ ಇಟ್ಕೊಂಡ್ಬಿಡಿ, ಶುರು ಮಾಡ್ತಾರೆ.
ಫಸ್ಟ್ ಅದನ್ನು ಅಟೆಂಡ್ ಮಾಡಿಸಿ. ನಾನು ಹೇಳೋದು ಹೆಲ್ತಿ ಇರೋನ ಸಪ್ರೇಟ್ ಡಿವೈಡ್ ಮಾಡಿಸಿ.
ಫಸ್ಟ್ ತುಂಬಾ ಸಿವಿಯರಿಟಿ ಇದ್ದವಕ್ಕೆ ಫಸ್ಟ್ ಟ್ರೀಟ್ಮೆಂಟ್ ಶುರು ಮಾಡ್ತೀವಿ. ನೆಕ್ಸ್ಟ್ ಬೇರೆಯವಕ್ಕೆಲ್ಲ ಮತ್ತೆ ಫರ್ದರ್ ಇದು ಮಾಡೋಣ.
ಮಾಡ್ಬೇಕು.
ಜೋಳ ಎಲೆ.
ಇನ್ನೊಂದು ಹಾಕ್ತೀರಾ ನೋಡ್ರಿ ಅದು ಸರ್, ಇನ್ನೊಂದು ಹಾಕ್ತೀರಾ?
ಅದಕ್ಕೆ ಔಷಧಿ ಹಾಕಿದೀವಿ.
ಆಯ್ತಾ? ಇದು ಯಾವ ತೀರಾ ಅಲ್ಲಲ್ಲ, ಅದ್ರೊಳಗಡೆ ಒಂದು ಐದಾರು ಇದಾಗಿದ್ದಾವೆ, ಯಾರು ತೀರೋ ಇದಾವಲ್ಲ ಅವಕ್ಕೆ ಪೋಸ್ಟ್ ಮಾರ್ಟಮ್ ಮಾಡಿ ಅವು ಅಷ್ಟಕ್ಕೂ ಪರಿಹಾರ ಕೊಡ್ತಾರೆ. ಅವು ಅಷ್ಟಕ್ಕೂ ಪರಿಹಾರ ಕೊಡ್ತಾರೆ. ಈ ಉಳಿದವಕ್ಕೆ ಟ್ರೀಟ್ಮೆಂಟ್ ಮಾಡಿ ರೆಡಿ ಮಾಡ್ತಾರೆ. ಅವು ಏನು ಆರೇನೋ ತೀರೋ ಇದ್ದಾವೆ, ಎಷ್ಟು ತೀರೋಗ್ತಾವೆ ಅವು ಅಷ್ಟಕ್ಕೂ ಪರಿಹಾರ ಕೊಡ್ತಾರೆ. ಇಲ್ಲೇ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ. ಆಮೇಲೆ ನಾಳೆ ಹೋಗಿ ಆ ಎಮ್ಮೆ ಯಾರ್ಯಾರವು ಅವರು ರೆಕಾರ್ಡ್ಸ್ನ ಅರ್ಜಿ ಕೊಟ್ಟರೆ ಅಷ್ಟು ಜನಕ್ಕೂ ಪರಿಹಾರ ಕೊಡ್ತಾರೆ. ಹಾಂ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.